ಜಿಲ್ಲೆಯ ಶಿರಸಿ, ಕಾರವಾರ ಮತ್ತು ಯಲ್ಲಾಪುರದಲ್ಲಿ ಪೆಟ್ರೋಲ್ ದರ ಶತಕ ದಾಟಿದರೆ ಉಳಿದೆಡೆ ಶತಕದ ಅಂಚಿಗೆ ಬಂದು ನಿಂತಿದೆ. ಪೆಟ್ರೋಲ್ ಬೆನ್ನಿಗೆ ಡೀಸೆಲ್ ಕೂಡ ಶತಕದತ್ತ ಮುನ್ನುಗ್ಗುತ್ತಿದೆ. ಜಿಲ್ಲೆಯಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ದರ ಯಾವ ರೀತಿ ಇದೆ ಅಂತೀರಾ? ಈ ಸ್ಟೋರಿ ನೋಡಿ.
ಈಗಾಗಲೇ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಕಂಗಾಲಾಗಿರುವ ಜನತೆಗೆ ಪೆಟ್ರೋಲ್ ಹಾಗೂ ಡೀಸೆಲ್ ದರ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿರುವುದು ಜನಸಾಮಾನ್ಯರಿಗೆ ಭಾರಿ ಹೊರೆಯಾಗಿ ಪರಿಣಮಿಸಿದೆ. ಪೆಟ್ರೋಲ್ 100ರ ಗಡಿ ದಾಟಿರುವುದಕ್ಕೆ ವಾಹನ ಸವಾರರು ಕೇಂದ್ರ ಸರ್ಕಾರದ ವಿರುದ್ಧ ಭಾರಿ ಅಸಮಾಧಾನ ಹೊರಹಾಕ್ತಿದ್ದಾರೆ. ಶಿರ್ಸಿಯಲ್ಲಿ ಭಾನುವಾರ 100 ರೂಪಾಯಿ 28 ಪೈಸೆ ಇದ್ದ ಪೆಟ್ರೋಲ್ ರೇಟ್ ಸೋಮವಾರ 30 ಪೈಸೆ ಜಂಪಾಗಿ 100 ರೂಪಾಯಿ 58 ಪೈಸೆಯಾಗಿದೆ. ಡೀಸೆಲ್ ದರ ಕೂಡ 93.23 ಪೈಸೆಯಾಗಿದ್ದು, ಇನ್ನೇನು ಇದು ಕೂಡ ಸೆಂಚುರಿ ಬಾರಿಸಲಿದೆ. ಕಾರವಾರದಲ್ಲಿ ಪೆಟ್ರೋಲ್ ದರ ಲೀಟರ್ಗೆ 100 ರೂಪಾಯಿ 14 ಪೈಸೆ ಇದ್ದು, ಡೀಸೆಲ್ ದರ 92.54 ಪೈಸೆಯಾಗಿದೆ. ದಾಂಡೇಲಿಯಲ್ಲಿ ಪೆಟ್ರೋಲ್ ದರ 98.78 ಪೈಸೆಯಾಗಿದ್ದು, ಡೀಸೆಲ್ ದರ 91.70 ಪೈಸೆಯಾಗಿದೆ. ಕಳೆದ ಹಲವು ದಿನಗಳಿಂದ ಪೆಟ್ರೋಲ್ ದರ ಏರಿಕೆಯಾಗುತ್ತಲೇ ಇದ್ದು, 100ರಷ್ಟಾಗಲು ಇನ್ನು ಕೇವಲ 1 ರೂಪಾಯಿ 22 ಪೈಸೆ ಬಾಕಿ ಇದೆ. ಹಳಿಯಾಳದಲ್ಲಿ ಶತಕದತ್ತ ಪೆಟ್ರೋಲ್ ಬೆಲೆ ಸಾಗಿದ್ದು, ಡೀಸೆಲ್ ದರ 90ರ ಗಡಿ ದಾಟಿದೆ. ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಿದ ಸರ್ಕಾರದ ನಿರ್ಧಾರವನ್ನ ಹಳಿಯಾಳದ ಜನತೆ ವಿರೋಧಿಸಿದ್ದಾರೆ. ಹಳಿಯಾಳ ಪಟ್ಟಣದಲ್ಲಿ ಸದ್ಯ ಪೆಟ್ರೋಲ್ 98 ರೂಪಾಯಿ 60 ಪೈಸೆ ಹಾಗೂ ಡೀಸೆಲ್ ದರ 91.53 ಪೈಸೆಗೆ ದೊರೆಯುತ್ತಿದೆ. ಕಳೆದ ಕೆಲವು ತಿಂಗಳಿಂದ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಏರಿಕೆ ಕಾಣುತ್ತಿದ್ದ ಸದ್ಯ ಶತಕದ ಅಂಚಿನಲ್ಲಿರುವ ಪೆಟ್ರೋಲ್ ಹಾಗೂ 90ರ ಗಡಿ ದಾಟಿರುವ ಡೀಸೆಲ್ ಬೆಲೆಯಿಂದಾಗಿ ವಾಹನ ಸವಾರರು ಕಂಗೆಟ್ಟಿದ್ದಾರೆ.
ಪೆಟ್ರೋಲ್ ರೇಟ್ ಏರ್ತಾ ಇದ್ದಾರೆ. ನಾವು ಈಗ ಗಾಡಿ ಓಡ್ಸೋದು ಹೆಂಗೆ ರೀ? ಸರ್ಕಾರಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಗಮನ ಇರಲಿ ರೀ. ಮತ್ತು ಇದೇ ರೀತಿ ಏರ್ಕೊಂತ ಹೋದ್ರೆ ನಾವು ಬೇರೆದು ಓಡಿಸೋದು ಗಾಡಿ ಹೆಂಗೆ? ಸ್ವಲ್ಪ ಹಿಂದೆ ಒಂದು ಸಲ ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ, ಈಗಾದರೂ ಹೇಳ್ತಾ ಇದ್ದೇವೆ, ಈ ರೇಟ್ ಏರ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಟ್ಯಾಕ್ಸ್ ಸ್ವಲ್ಪ ಕಡಿಮೆ ಮಾಡಿದ್ರೆ ನಮ್ಗೆ ಹೋಗ್ಲಿಕ್ಕೆ ಚಲೋ ಆಗ್ತೈತಿ.
ಯಲ್ಲಾಪುರದಲ್ಲಿ ಪೆಟ್ರೋಲ್ ಬೆಲೆ 100 ರೂಪಾಯಿ 27 ಪೈಸೆ, ಡೀಸೆಲ್ ಬೆಲೆ 92 ರೂಪಾಯಿ 99 ಪೈಸೆಯಾಗಿದೆ. ಜೈಡಾದಲ್ಲಿ ಪೆಟ್ರೋಲ್ ಬೆಲೆ 99.21 ಪೈಸೆ, ಡೀಸೆಲ್ ದರ 92.03 ಪೈಸೆ ಆಗಿದೆ. ಅಂಕೋಲಾದಲ್ಲಿ ಪೆಟ್ರೋಲ್ ದರ 99.78 ಪೈಸೆ ಹಾಗೂ ಡೀಸೆಲ್ ದರ 92.54 ಪೈಸೆಗೆ ನಿಂತಿದೆ. ಹೊನ್ನಾವರದಲ್ಲಿ ಪೆಟ್ರೋಲ್ ಬೆಲೆ ಲೀಟರ್ಗೆ 99.24 ಪೈಸೆಯಾಗಿದ್ದು, ಡೀಸೆಲ್ ದರ 92.05 ಪೈಸೆಯಾಗಿದೆ. ಕುಮಟಾದಲ್ಲಿ ಪೆಟ್ರೋಲ್ ಲೀಟರ್ಗೆ 99.40 ಪೈಸೆಯಾಗಿದ್ದು, ಡೀಸೆಲ್ ದರ 92.05 ಪೈಸೆಯಾಗಿದೆ. ಮುಂಡಗೋಡದಲ್ಲಿ ಪೆಟ್ರೋಲ್ ದರ 98.70 ಪೈಸೆ ಹಾಗೂ ಡೀಸೆಲ್ ದರ 91.34 ಪೈಸೆಯಾಗಿದೆ. ಸಿದ್ದಾಪುರದಲ್ಲಿ ಪೆಟ್ರೋಲ್ಗೆ 99 ರೂಪಾಯಿ 79 ಪೈಸೆ ಹಾಗೂ ಡೀಸೆಲ್ ದರ 92.56 ಪೈಸೆಯಾಗಿದೆ. ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲೆ ವಿಧಿಸಿರುವ ಸುಂಕವನ್ನ ಕಡಿಮೆ ಮಾಡುವಂತೆ ಆಗ್ರಹಗಳು ಕೇಳಿಬಂದಿವೆ. ಇನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ತಪ್ಪಾದ ಆರ್ಥಿಕ ನೀತಿಯಿಂದ ಶಿರಸಿಯಲ್ಲಿ ಪೆಟ್ರೋಲ್ ಬೆಲೆ ಪ್ರತಿ ಲೀಟರ್ಗೆ 100 ರೂಪಾಯಿಗೆ ಏರಿಕೆಯಾಗಿರುವ ಹಿನ್ನೆಲೆಯಲ್ಲಿ ಪ್ರತಿಭಟನಾರ್ಹವಾಗಿ ಸಾಮಾಜಿಕ ಹೋರಾಟಗಾರ ಹಾಗೂ ನ್ಯಾಯವಾದಿ ರವೀಂದ್ರ ನಾಯ್ಕ್ ಮನೆಯಂಗಳದಲ್ಲಿದ್ದ ಜಾಗಟೆ ಬಾರಿಸಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಕೋವಿಡ್ ನೀತಿ ನಿಯಮದಂತೆ ಸಾರ್ವಜನಿಕ ಪ್ರತಿಭಟನೆಗೆ ಅವಕಾಶ ಇಲ್ಲದಿರೋದ್ರಿಂದ ಅವರು ಮನೆಯ ಅಂಗಳದಲ್ಲೇ ಸಾಂಕೇತಿಕವಾಗಿ ಪ್ರತಿಭಟನೆ ವ್ಯಕ್ತಪಡಿಸಿದ್ರು. ಪೆಟ್ರೋಲ್ ಮೂಲ ಬೆಲೆ 33 ರೂಪಾಯಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರವು 260%ರಷ್ಟು ವಿವಿಧ ತೆರಿಗೆ ಹಾಕಿ ಇಂದು 100ರ ಗಡಿ ದಾಟಲು ಕಾರಣವಾಗಿದೆ ಎಂದು ಅವರು ಹೇಳುತ್ತಾ, ಜಗತ್ತಿನಲ್ಲಿ ಅತಿ ಹೆಚ್ಚು ತೆರಿಗೆ ಹಾಕುವ ರಾಷ್ಟ್ರ ಭಾರತವಾಗಿದೆ ಎಂದು ಹೇಳಿದರು. ತಕ್ಷಣ ಸರ್ಕಾರವು ಹೆಚ್ಚುವರಿ ತೆರಿಗೆಗೆ ಕಡಿವಾಣ ಹಾಕಿ ಇಂಧನ ಬೆಲೆ ಕಡಿತಗೊಳಿಸಬೇಕೆಂದು ರವೀಂದ್ರ ನಾಯ್ಕ್ ಸಾರ್ವಜನಿಕವಾಗಿ ಸರ್ಕಾರಕ್ಕೆ ಆಗ್ರಹಿಸಿದರು.
ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಾಲೆ ವಾಕ್ತೃ ಇದೆ, ನೋಡೋಣ ಬನ್ನಿ.
ಪೆಟ್ರೋಲ್ ಬೆಲೆ ದಿನದಿಂದ ದಿನಕ್ಕೆ ಗಗನಕ್ಕೆ ಏರ್ತಾ ಇದೆ. ಉತ್ತರ ಕನ್ನಡ ಜಿಲ್ಲಾ ಕೇಂದ್ರವಾದಂಥ ಕಾರವಾರದಲ್ಲಿ ಇಂದಿಗೆ 100 ರೂಪಾಯಿ ಗಡಿ ದಾಟಿರುವಂಥದ್ದು. ಜನಸಾಮಾನ್ಯರ ಗೋಳು ಹೇಳತೀರದಾಗಿದೆ. ಪ್ರತಿನಿತ್ಯ ಏನು ಅಗತ್ಯದ ಇಂಧನವಾಗಿ ಪೆಟ್ರೋಲನ್ನು ಜನಸಾಮಾನ್ಯರು ಬಳಸುವಂಥದ್ದು, ಇದರಿಂದಾಗಿ ಮಧ್ಯಮ ವರ್ಗ ಹಾಗೂ ಕೆಳವರ್ಗದ ಜನ ಸಂಕಷ್ಟಕ್ಕೀಡಾಗುವಂತೆ ಮಾಡಿದೆ. ಇಂದು ಕೂಡ ಏನು ನಾವಿಲ್ಲಿ ಕಾರವಾರದಲ್ಲಿ ಇದ್ದೀವಿ. ಕಾರವಾರದಲ್ಲಿ ಕೂಡ ಜನ ಏನು ಅಗತ್ಯ ಇಂಧನವಾಗಿರೋದ್ರಿಂದ ಜನ ಅನಿವಾರ್ಯವಾಗಿ ಪೆಟ್ರೋಲನ್ನು ಬಳಕೆ ಮಾಡಬೇಕಾಗ್ತದೆ. ಯಾಕಂದರೆ ಯಾವುದೇ ಒಂದು ಅಗತ್ಯ ಕಾರ್ಯಚಟುವಟಿಕೆಗಾಗಿ ಪೆಟ್ರೋಲನ್ನು ಹಾಕಿ ಏನು ವಾಹನನ ಓಡಿಸಬೇಕಾದಂಥ ಅಗತ್ಯತೆ ಇಲ್ಲಿ ಜನರಿಗಿದೆ. ಹೀಗಾಗಿ ಇವತ್ತು ಏನು ಜನ ಪೆಟ್ರೋಲ್ ಬಂಕಿಗೆ ಬಂದಿದ್ದಾರೆ, ಇಲ್ಲಿ ಪೆಟ್ರೋಲ್ ಹಾಕ್ತಿರೋದನ್ನು ಕೂಡ ನೋಡಿದ್ದಾರೆ. ಆದರೆ ಇದು ಏನು ಈ ಲಾಕ್ಡೌನ್ ಸಂದರ್ಭದಲ್ಲಿ ಜನರಿಗೆ ಗಾಯದ ಮೇಲೆ ಬಲೆ ಎಳೆದಂತಾನೆ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಸರ್ಕಾರ ಈ ಸಂದರ್ಭದಲ್ಲಿ ಜನರ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಿತ್ತು. ಆದರೆ ಇದ್ಯಾವುದನ್ನು ಅರ್ಥ ಮಾಡ್ಕೊಳ್ಳದೆ ಏಕಾಏಕಿ ಪೆಟ್ರೋಲ್ ದರವನ್ನು ಹೆಚ್ಚಳ ಮಾಡಿದ್ರಿಂದ ಜನಸಾಮಾನ್ಯರು ಮತ್ತೆ ಸಂಕಷ್ಟಕ್ಕೆ ಒಳಗಾಗುವಂತೆ ಮಾಡಿದೆ. ಈಗಾಗಲೇ ನಮ್ಮ ಜೊತೆ ಇಲ್ಲಿ ಮಾತಾಡಲಿಕ್ಕೆ ಇಲ್ಲೊಬ್ಬರು ಪೆಟ್ರೋಲನ್ನು ಹಾಕೊಳ್ಳಿ ಬಂದಂಥ ಗ್ರಾಹಕರಿದ್ದಾರೆ. ಅವರೇನು ಹೇಳ್ತಾರೆ ಈ ಬಗ್ಗೆ? ಸರ್, ಈಗಾಗಲೇ ಪೆಟ್ರೋಲ್ ದರ ಏರಿಕೆ ಆಗಿರುವಂಥದ್ದು ಹಾಗೂ ಈ ಬಗ್ಗೆ ಜನರಿಗೆ ಯಾವ ರೀತಿ ನೀವು ಈಗ ಸಮಸ್ಯೆ ಆಗಿರುವಂಥದ್ದು ಏನು ಹೇಳ್ತೀರಾ?
ಈಗ ನೋಡಿದ್ರೆ 100 ರೂಪಾಯಿ ಲೀಟರ್ ಪೆಟ್ರೋಲ್ ಆಗಿದೆ. ಸರ್ಕಾರ ಏನ್ ಮಾಡ್ತದೆ ಅಂದ್ರೆ, ಯಾವ ಪರಿಸ್ಥಿತಿಯಲ್ಲಿ ಇದ್ದಾರೆ ಹೇಳ್ಕೊಂಡು ಜನ ಅವ್ರು ನೋಡೋದಿಲ್ಲ. ಅವ್ರ ಬಗ್ಗೆ ಕರೋನಾ ಕರೋನಾ ಹೇಳ್ತಾ ಇದ್ದಾರೆ. ಏನಾದ್ರೂ ಇದ್ರ ಬಗ್ಗೆ ನೋಡ್ಬೇಕಲ್ಲ, ಇದು ಬೇಕಾದ ವಸ್ತು ಅಲ್ಲ. ಜನ ಹೆಂಗ್ ಇದು ಮಾಡ್ಬೇಕು? ಬಡವ್ರು ಯಾರು ಇದ್ದಾರೆ ಹೇಳ್ಕೊಂಡು ಇವ್ರು ನೋಡೋದಿಲ್ಲ. ಪ್ಯಾಕೇಜ್ ಮಾಡ್ತಾರೆ, ಅವ್ರಿಗೆ 3,000, ಇವ್ರಿಗೆ 3,000, ಬರುವುದೇನು ಇಲ್ಲ, 1,000ನೂ ಬರುವುದಿಲ್ಲ. ನಿಮ್ದು ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಹೇಳ್ಕೊಂಡು ವಾಪಸ್ ಬರ್ತದೆ. ಏನ್ ಪ್ರಯೋಜನ ಇವ್ರು ಪ್ಯಾಕೇಜ್ ಮಾಡ್ಕೊಂಡು? ಈ BJP ಸರ್ಕಾರ ಮಾಡಿದ್ದೇನೀಗ ಜನರಿಗೆ ಯಾವ ಇದರಲ್ಲಿ ತಲುಪಿಸ್ತೇನೆ ನೋಡ್ರಿ.
ಇಲ್ಲಿಯ ಗ್ರಾಹಕರು ಹೇಳ್ತಿರುವಂಥದ್ದು ಏನಂತಂದರೆ, ಕೇವಲ ಕೊರೋನಾ ಎಂಬ ನೆಪವೊಡ್ಡಿ ಕೊರೋನಾ ನಿರ್ವಹಣೆಯಲ್ಲಿ ಕಾಲ ಕಳೀತಿದ್ದಾರೆ. ಆದರೆ ಇಲ್ಲಿ ಈ ಜನಸಾಮಾನ್ಯರಿಗೆ ಆಗುತ್ತಿರೋ ಸಂಕಷ್ಟದ ಬಗ್ಗೆ ಸರ್ಕಾರ ಯಾವುದೂ ಎಚ್ಚೆತ್ತುಕೊಳ್ತಾ ಇಲ್ಲ. ಪೆಟ್ರೋಲ್ ದರವನ್ನು ಹೆಚ್ಚಳ ಮಾಡಿ ಪೆಟ್ರೋಲ್ ದರ ಹೆಚ್ಚಳದಿಂದ ಮತ್ತಷ್ಟು ಜನರನ್ನು ಸಂಕಷ್ಟಕ್ಕೀಡು ಮಾಡ್ತಾ ಇದೆ. ಆದಷ್ಟು ಬೇಗ ಪೆಟ್ರೋಲ್ ದರವನ್ನು ಕಡಿಮೆ ಮಾಡಬೇಕು ಅಂತ ಅನ್ನೋದು ಕೂಡ ಜನರ ಆಗ್ರಹವಾಗಿದೆ. ಕ್ಯಾಮ್ರಾಮನ್ ಶಿಶಿರ್ ಜೊತೆ Prashant Male, Karavali Munjavu digital news, Karwar.